ಸಾಂಬಾರ್ ಪುಡಿ ಮಾಡುವ ವಿಧಾನ: 1 ಕೆಜಿ ಕೊತ್ತಂಬರಿ, ಅರ್ಧ ಕೆಜಿ ಜೀರಿಗೆ, ಅರ್ಧ ಕೆಜಿ ಅರಿಶಿನ. ಮಸಾಲೆ ಐಟಮ್ಸ್ ಏನಪ್ಪ ಅಂದರೆ 25 ಗ್ರಾಮ್ ಚಕ್ಕೆ, ಒಂದು 25 ಗ್ರಾಮ್ ಲವಂಗ, ಒಂದು 20 ಗ್ರಾಮ್ ಏಲಕ್ಕಿ, ಎರಡು ಸೇರಿ 25 ಗ್ರಾಮ್ ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಆಮೇಲೆ ಒಂದಿಷ್ಟು ಕಲ್ಲುವು, ಒಂದು ಸ್ವಲ್ಪ ಒಂದು ಜಾಯ್ಕಾಯಿ, ಒಂದು ಸ್ವಲ್ಪ ಜಾಯ್ಪತ್ರೆ, ಒಂದು ಸ್ವಲ್ಪ ಸಾಸಿವೆ, ಗಸಗಸೆ, ಮೆಂತ್ಯ ಒಂದು ಸ್ವಲ್ಪ ಹಾಕಬೇಕು. ಮೆಂತ್ಯ ಭಾಳ ಹಾಕಿದ್ರೆ ಕಹಿ ಬರುತ್ತೆ ಸಾಂಬಾರು. ಆನಂತರ ಕರಿಬೇವು ಸೊಪ್ಪು, ಮೆಣಸು ಒಂದು ಸ್ವಲ್ಪ, ಆನಂತರ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಇದನ್ನು ಕ್ಲೀನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ ಬಿಸಿಲಲ್ಲಿ. ಎಲ್ಲ ಮುಗಿದಾದ್ಮೇಲೆ ಅದರಲ್ಲಿ ಹಾಕಿಬಿಟ್ರೆ ಅದು ಗರಿ ಗರಿ ಆಗುತ್ತೆ. ಆನಂತರ ಎಲ್ಲ ಕಾಳು ಬೇಳೆಗಳೆಲ್ಲ ಕಾಲು ಕಾಲು ಕೆಜಿ, ಉದ್ದಿನಬೇಳೆ ಒಂದು ಕಾಲು ಕೆಜಿ, ತೊಗರಿಬೇಳೆ ಒಂದು ಕಾಲು ಕೆಜಿ, ಕಡಲೆಕಾಳು ಒಂದು ಕಾಲು ಕೆಜಿ, ಹುರುಳಿಕಾಳು ಒಂದು ಕಾಲು ಕೆಜಿ, ಹೆಸ್ರು ಕಾಳು ಒಂದು ಕಾಲು ಕೆಜಿ, ಹಾಗೆಯೇ ಇದು ಗೋಧಿ ಒಂದು ಕಾಲು ಕೆಜಿ, ಜೋಳ ಒಂದು ಕಾಲು ಕೆಜಿ, ಅಲಸಂದೆ ಒಂದು ಕಾಲು ಕೆಜಿ, ಇವನ್ನೆಲ್ಲ ಹಾಕಿ ಸಣ್ಣ ಉರಿಯಲ್ಲೇ ಇಟ್ಕೊಬೇಕು. ಕೊತ್ತಂಬರಿ ಬೀಜ ನೋಡಿರಿ, ಈ ಥರ ಹುರ್ಕೋಬೇಕು. ಈ ಥರ ಸಿಹಿಯಂಗಿಲ್ಲ, ಈ ಥರ ಹುರ್ಕೋಬೇಕು. ಈ ಥರ ಹುರ್ಕೊಂಡು ಒಲೆ ಹಚ್ಕೊಂಡು ಸಣ್ಣ ಉರಿಯಲ್ಲೇ ಹುರ್ಕೊಂಡು ಎಲ್ಲವನ್ನು ಮಿಲ್ ಮಾಡ್ಕೊಂಬಂದು ಇಟ್ಕೊಂಡು, ಅದ್ರ ಜೊತೆಗೆ ವರ್ಷದಿಂದ ವರ್ಷಕ್ಕೆ ಹಾಳಾಗಬಾರ್ದಪ್ಪ ಅಂದರೆ ಒಂದೆರಡು ಹಿಡಿ ಉಪ್ಪು, ಒಂದೆರಡು ಕಪ್ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಮಿಷಿನಿಗೆ ಹಾಕಿಸ್ಕೊಂಬಂದು ಅದನ್ನೆಲ್ಲ ಕ್ಲೀನಾಗಿ ಜರಡಿ ಮಾಡಿ ಇಟ್ಕೊಂಡ್ರೆ ವರ್ಷದಿಂದ ವರ್ಷಕ್ಕೆ ಏನೇನು ಆಗಲ್ಲ, ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಕ್ಲೀನಾಗಿ ಹುರಿಬೇಕು ಇವನ್ನ. ಕಡಿಮೆ ಉರಿಯಲ್ಲೇ, ಸೀಬಾರ್ದು, ಆ ಥರ ಕ್ಲೀನಾಗಿ ಹುರ್ಕೊಳ್ಬೇಕು. ನಂತರ ತೆಗೆದು ಜೀರಿಗೆ ಹಾಕ್ಕೊಳ್ಬೇಕು. ಎರಡು ಸಲ ಭಾಳ ಇದ್ದಾವೆ, ಎರಡು ಸಾರಿ ಹುರಿಯೋಣ. ಅದು ಕಡಿಮೆ ಉರಿಯಲ್ಲೇ, ಸೀಬಾರ್ದು, ಆ ಥರ ನೀಟಾಗಿ ಹುರಿಯೋಣ ಜೀರಿಗೆನ. ಎಲ್ಲ ಒಟ್ಟಿಗೆ ಹುರಿದು ಹಾಕ್ಕೊಳ್ಳೋದು. ಈಗ ಎಲ್ಲ ಕಾಳುಗಳನ್ನು ಹುರಿಯೋಣ. ಉದ್ದಿನಬೇಳೆ, ನಂತರ ತಗಲಿಬೇಳೆ ಹುರಿಯೋಣ.
ವಿಡಿಯೋ ಮಾಡಿದ್ರೆ ವಿಡಿಯೋ ಕಾಲ್ ಮಾಡ್ತೀಯಲ್ಲ ಅಂದೆ.
ನಂತರ ಕಡಲೆಕಾಳು ಹುರಿಯೋಣ.
ನಂತರ ಹುಳ್ಳಿಕಾಳು ಹುರ್ಕೊಳ್ಳೋಣ.
ನೀನು ಮೈ ತೊಳ್ಕೊಂಡ್ರೆ ಕರ್ಕೊಂಡು ಹೋಗ್ಬಾ. ನೀನು ಮೈ ತೊಳ್ಕೊಂಡು ನಂಗೆ
ನಂತರ ಹೆಸರು ಕಾಳು ಹುರ್ಕೊಳ್ಳೋಣ. ಇವಾಗ ಹೆಸರು ಕಾಳು ಹುರ್ಕೊಳ್ಳೋಣ. ಅಲಸಂದೆ ಕಾಳು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮೊಮ್ಮಕ್ಕಳಂತೂ ಅಡ್ಡ ಅಡ್ಡ ಬರ್ತಾರೆ, ಉರಿಲಿಕ್ಕೆ ಬಿಡೋದಿಲ್ಲ. ಇವಾಗ ಗೋಧಿ ಹಾಕೊಳ್ಳೋಣ.
ಫ್ರೈ.
ಹಾಗೆ ಅರಳಾಕ್ತಾ ಚಾಟ್ ಪ್ಯಾಟ್ ಚಾಟ್ ಪ್ಯಾಟ್ ಚಾಟ್ ಪ್ಯಾಟ್ ಅಂತೇಳಿ ಕ್ಲೀನಾಗಿ ಹುರಿದ್ಬಿಟ್ರೆ ಗೋಧಿ ಥಿಕ್ನೆಸ್ಸಿಗೋಸ್ಕರ ಹಾಕೋದು ಜೋಳ ಗೋಧಿ. ಇವಾಗ ಒಂದು 1/4 ಕೆಜಿ ಜೋಳ ಹುರ್ಕೊಳ್ಳೋಣ. ಸಾಂಬಾರು ಪುಡಿ ಥಿಕ್ನೆಸ್ಸಿಗೋಸ್ಕರ ಈಗ ಗೋಧಿನೂ ಜೋಳನೂ ಹಾಕೋದು. ಹಾಗೆ ನಾನು ಅಕ್ಕಿನೂ ಹೇಳಿಲ್ಲ, ಅಕ್ಕಿನೂ ಒಂದು ಸ್ವಲ್ಪ ಹುರ್ಕೊಳ್ತೀನಿ ಲಾಸ್ಟಿಗೆ. ನೋಡಿರಿ, ಇದು ಪಟ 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 ಅಂತ ಸಿಡಿದು ಅರಳಾಗುತ್ತೆ ಕ್ಲೀನಾಗಿ ಜೋಳ. ಇವಾಗ ಕಾಳು ಬೇಳೆ ಆಯಿತು, ನಂತರ ಗೋಧಿ ಜೋಳನೂ ಆಯಿತು. ಇವಾಗ ಮಸಾಲೆ ಐಟಮ್ಸು. ಇವಾಗ ಚಕ್ಕೆ ಹುರ್ಕೊಳ್ಳೋಣ. ಸ್ವಲ್ಪ ಪುಡಿ ಮಾಡಿಬಿಟ್ರೆ ಬೇಗ ಇದಾಗುತ್ತೆ ಅಂತೇಳಿ ಹುರ್ಕೊಳ್ಳೋಣ. ದೊಡ್ಡ ದೊಡ್ಡದಿದ್ದರೆ ಹುರಿಯಲ್ಲ ಕ್ಲೀನಾಗೆ, ಹಾಗಾಗಿ ಪೀಸ್ ಮಾಡ್ಕೊಂಡು ಹುರ್ಕೊಳ್ಳೋಣ.
ನೋಡ್ರಿ ಈಗ ಘಮ ಹೆಂಗೆ ಬರುತ್ತೆ ಚಕ್ಕೆದು, ಘಮ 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 ಅಂತೈತಿ. ಚಕ್ಕೆ ಆಗಲಿ ಜೀರಿಗೆ ಆಗಲಿ ಮಸಾಲೆ ಐಟಮ್ಸ್ ಯಾವುದೇ ಆಗಲಿ ಹುರಿಬೇಕಾದ್ರೆ ತುಂಬ ಘಮ ಬರುತ್ತೆ. ಈಗ ಏಲಕ್ಕಿ ಹಾಕ್ಕೊಳ್ಳೋಣ. ಕಡಿಮೆ ಊರಲ್ಲೇ ಇಟ್ಕೊಳ್ರಿ. ಉರಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಕೆಲವೊಂದು ಪದಾರ್ಥಗಳು ಗಟ್ಟಿ ಇರುತ್ತಲ್ಲ, ಕೆಲವೊಂದು ಬೇಳೆಕಾಳುಗಳು, ಆವಾಗ ಜಾಸ್ತಿ ಇಟ್ಕೊಬೋದು. ಈ ಮಸಾಲೆ ಐಟಮ್ಸ್ ಎಲ್ಲ ಹುರಿಬೇಕಾದ್ರೆ ನೋಡಿ ಹುರಿಬೇಕು. ಒಂದಿಷ್ಟು ಇದು ಲವಂಗ ಒಂದು 20 ಗ್ರಾಮು, ಏಲಕ್ಕಿ ಒಂದು 25 ಗ್ರಾಮ್. ನೋಡಿ ತುಂಬ ಘಮ ಮಸಾಲೆ. ಇಲ್ಲಿ ತನಕ ಬೇಳೆ ಹುರಿದ್ವಿ, ಯಾವ ಘಮನೂ ಬರಲಿಲ್ಲ. ಉದ್ದಿನ ಬೇಳೆದೊಂದು ಘಮ ಬರುತ್ತೆ, ಮೆಂತ್ಯದೊಂದು ಘಮ ಬರುತ್ತೆ. ಈಗ ಮಸಾಲೆ ಐಟಮ್ಸಿಗೆ ತುಂಬ ಘಮ ಬರ್ತಾಯಿದೆ ನೋಡಿ, ಮನೆಯೆಲ್ಲ ಘಮ ಘಮ ಅಂತ ಇದೆ. ಈಗ ಎಲ್ಲ ಥರದ ಮೊಗ್ಗು, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಕಂಚಿ ಮೊಗ್ಗು, ಅದೆಲ್ಲ ಎಲ್ಲ ಸೇರಿ ಒಂದು 25 ಗ್ರಾಮ್. ಇದು ಜಾಸ್ತಿ ಹಾಕಂಗಿಲ್ಲ, ಇದು ಭಾಳ ಇದ್ವಲ್ಲ, ಹಂಗಾಗಿ ಎಲ್ಲ ಸೇರಿ ಅಷ್ಟು ಸೇರಿ ಒಂದು 25 ಗ್ರಾಮ್. ಇವಾಗ ಮೆಣಸು ಹುರ್ಕೊಳ್ಳೋಣ. ಮೆಣಸು ಎಷ್ಟು ಹಾಕಿದ್ರೆ ಏನೂ ಆಗಲ್ಲ. ಒಂದು 20-25 ಗ್ರಾಮ್ ತಗೊಂಡಿದ್ದೀನಿ ನೋಡ್ರಿ. ಮೆಣಸು ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಮೆಣಸು. ಇದು ನಾವು ತಂದಿರೋದಲ್ಲ ದುಡ್ಡು ಕೊಟ್ಟು, ಇದು ನಮ್ಮ ಬೀಗರು ಕೊಟ್ಟಿರೋದು. ಅವ್ರು ಬೆಳೆದಿದ್ರು ಒಂದು 2 kg ಅಷ್ಟು ಕೊಟ್ಟಿದ್ರು. ಫ್ರೈಡ್ ರೈಸಿಗೆ, ತಿಳಿ ಸಾಂಬಾರಿಗೆ, ಮಸಾಲೆಗೆ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ನಂತರ ಇದು ಪತ್ರೆ ಭಾಳ ಕಡಿಮೆಯಲ್ಲಿ ಹಿಡ್ಕೊಂಡು ಬೇಗ ತೆಗಿಬೇಕು. ಇದು ಕಲ್ಲುವು, ಇದು ಪತ್ರೆ. ಇದು ಬೇಗ ತೆಗಿಬೇಕು, ಇಲ್ಲಾಂದರೆ ಸೀದು ಹೋಗ್ಬಿಡುತ್ತೆ. ಇದೊಂದು ಜಾಯಿಕಾಯಿ ಲಾಸ್ಟಿಗೆ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಸಾಸಿವೆ ಹಾಕೋಣ. ಸಾಸಿವೆ ಇನ್ನೇನು ಎಲ್ಲರಿಗೂ ಹುರಿಯೋದು ಗೊತ್ತು ಇದ್ದೇ ಇರುತ್ತೆ. ಇದು ಬೇಗನೆ ಚಟ್ಪಟ್ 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 ಸಿಡಿಬಿಡುತ್ತೆ. ಇದೆಲ್ಲ ಬೇಗನೆ ತೆಗಿಬೇಕು, ಕಡಿಮೆ ಉರಿಯಲ್ಲಿ ಇಟ್ಕೊಂಡು, ಇಲ್ಲಾಂದರೆ ಸೀದು ಹೋಗ್ಬಿಡುತ್ತೆ. ಇದು ಅಷ್ಟೇ ಬೇಗನೆ ತೆಗಿಬೇಕು. ಈಗ ಗಸಗಸೆ ಹುರ್ಕೊಳ್ತೀನಿ, ಇದು ಬೇಗನೆ ತೆಗಿಬೇಕು, ಕಡಿಮೆ ಊರಲ್ಲೇ ಇಟ್ಕೊಂಡು. ಬ್ರೌನ್ ಕಲರ್ ಆಗೇ ಬಿಡ್ತು.
ಮೆಂತೆ ಇದು ಬ್ರೌನ್ ಕಲರ್ ಆಗೋವರೆಗೂ ಹುರಿಯೋಣ. ಇದು ಬೇಗ, ಇದು ಅಷ್ಟೇ ಬೇಗನೆ ಹುರ್ಕೊಳ್ಳುತ್ತೆ. ನೋಡ್ರಿ, ಘಮ ಬರ್ತಾ ಇದೆ, ಕಲರ್ ಹೆಂಗೆ ಚೇಂಜ್ ಆಗಿದೆ. ಬೇಗನೆ ತೆಗೆದ್ಬಿಡೋಣ. ಇದನ್ನು ಜಾಯಿಕಾಯಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಪುಡಿ ಮಾಡಿ ಹಾಕೋಣ ಒಂದು. ಇವಾಗ ನೋಡಿ ಕರಿಬೇವು, ಆವಾಗಲೇ ಹೇಳಿದ್ನಲ್ಲ ಇದು ತೊಳೆದು ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿರೋದು ಅಂತ. ಕರಿಬೇವು ಅಷ್ಟೇ, ಎಷ್ಟು ಹಾಕಿದ್ರೂ ಒಳ್ಳೆಯದೇ, ಚೆನ್ನಾಗಿ ಘಮ ಬರುತ್ತೆ ಸಾಂಬಾರು. ಇದು ಆಗಿದೆ. ಇದು ಡ್ರೈ ಮಾಡಿದ್ದೀವಲ್ಲ, ಆಗಾಗ ಬೇಗ ಆಗಿದೆ. ಹಸಿದಿದ್ರೆ ಹಸಿದನ್ನು ಮಾಡ್ಬೋದು. ಅದನ್ನು ಲಾಸ್ಟಿಗೆ ಎಲ್ಲ ಹುರಿದು ಇದರಲ್ಲೇ ಫ್ರೈ ಮಾಡಿ ಹಂಗೆ ಬಿಟ್ಬಿಟ್ರೆ ಅದೇ ಡ್ರೈ ಆಗುತ್ತೆ. ಇವಾಗ ಅರಿಶಿನ ಹಾಕೊಳ್ಳೋಣ. ಅರಿಶಿನನೂ ಒಂದು ಸ್ವಲ್ಪ ಲೇಟೇ ಆಗೋದು. ಈಗ ಜೋರು ಉರಿ ಮಾಡ್ಕೊಂಡು ಹುರಿಬೋದು. ಹುರಿದು ಹುರಿದು ಇದನ್ನು ಹೀಗೆ ಹಾಕಂಗಿಲ್ಲ, ಇದನ್ನು 4 ತುಂಡು 3 ತುಂಡು ಮಾಡಿ ಹಾಕ್ಬೇಕು ಅದರೊಳಗೆ, ಇಲ್ಲಾಂದರೆ ಮಿಷಿನ್ಗೆ ಸಿಗುತ್ತೆ. ಹಾಗಾಗಿ ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಕುಟ್ಟಿ 4 ತುಂಡಿಗೆ 3 ತುಂಡಿಗೆ ಎಷ್ಟಾಗುತ್ತೋ ಅಷ್ಟು ಸಣ್ಣಕ್ಕೆ ಮಾಡಿ ಇಷ್ಟಿಷ್ಟು ಮಾಡಿ ಹಾಕ್ಬೇಕು. ಇಲ್ಲಾಂದರೆ ಮಿಷಿನ್ ಹಾಳಾಗ್ಬಿಡುತ್ತೆ ಪಾಪ ಅದು ಮಿಷಿನ್ನು. ಇದು ಲೇಟೇನೆ, ಇದು ಜೋರು ಉರಿಯಲ್ಲಿಟ್ಟೆ ಹುರಿಬೇಕು ಇದನ್ನು. ಅರಿಶಿನ ಆಗಿದೆ, ಇದನ್ನು ಸೈಡಲ್ಲಿ ಎತ್ತಿಡ್ಕೊಂಡು ಆರಿದ ನಂತರ ಲಾಸ್ಟಿಗೆ ಅದೇ ಪುಡಿ ಮಾಡಿ ಹಾಕೋದು. 3 3 ಪುಡಿ 4 4 ತುಂಡು ಮಾಡಿ ಕುಟ್ಟಿ ಅದನ್ನು ಹಾಕೋದು. ಇವಾಗ ನಾನು ಇದನ್ನು ಹೇಳಿರಲಿಲ್ಲ, ಉಪ್ಪು ಹೇಳಿದ್ದೆ, ತೋರಿಸಿರ್ಲಿಲ್ಲ. 2 ಗ್ಲಾಸ್ ಉಪ್ಪನ್ನು ಅದನ್ನು ಒಂದು ಸ್ವಲ್ಪ ಹುರಿದು ಅದರಲ್ಲೇ ಹಾಕ್ಬಿಟ್ರೆ, ಉಪ್ಪು ಹಾಕಿ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಮಾಡಿ ಮಿಲ್ ಮಾಡಿಸ್ಬಿಟ್ರೆ ವರ್ಷದ ತನಕ ಕೆಡೋದಿಲ್ಲ ಸಾಂಬಾರು ಪುಡಿ. ಕಲ್ಲುಪ್ಪು 2 ಗ್ಲಾಸು ಉಪ್ಪಾಗಿದೆ. ಇದನ್ನು 2 ಗ್ಲಾಸು ಹುರಿದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ, ಮಿಲ್ ಮಾಡಿಸ್ಬಿಟ್ರೆ, ನಾನು ಹೇಳಲಿಲ್ಲ, ಲಾಸ್ಟಿಗೆ 1-2 ಪಾವನಷ್ಟು ಅಕ್ಕಿನೂ ತಗೋಬೇಕು. ಅಕ್ಕಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಸಪ್ರೇಟು ಮಿಲ್ಲಿಗೆ ಹಾಕಿಸ್ತೀವಲ್ಲ, ಅದಷ್ಟು ಹಾಕಿಸಿ ನಂತರ ಇದನ್ನು ಮೇಲ್ಗಡೆ ಸುರಿದು ಇದನ್ನು ಸಪ್ರೇಟ್ ಇಟ್ಕೊಂಬಂದು ಜಲ್ದಿ ಹಿಡಿಬೇಕಾರೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕೂಡಿಟ್ಬಿಟ್ರೆ ವರ್ಷದ ತನಕ ಸಾಂಬಾರು ಪುಡಿ ಹುರಿಯೋ ಅವಶ್ಯಕತೆ ಇಲ್ಲ.
ಈ ಥರ ದಪ್ಪ ಅಕ್ಕಿ ಮತ್ತು ಸಣ್ಣ ಅಕ್ಕಿ ಎಲ್ಲ, ದಪ್ಪ ಅಕ್ಕಿನ ಒಂದು 3 ಗ್ಲಾಸ್ ಹುರಿದು ಇಟ್ಕೊಳ್ಬೇಕು. ಸಾಂಬಾರು ಪುಡಿ ಇದು ಮಿಶ್ರಣ ಮಾಡಿದ್ದೀವಲ್ಲ, ಈ ಸಾಂಬಾರು ಪುಡಿ ಎಲ್ಲ ಇದನ್ನ ಹಾಕ್ಸಿದ ನಂತರ ಅದನ್ನು ಮೇಲ್ಗಡೆ ಹಾಕಿಸ್ಕೊಂಬರ್ಬೇಕು. ಜಲ್ಡಿ ಮಾಡ್ಬೇಕಾದ್ರೆ ಎರಡು ಒಟ್ಟಿಗೆ ಅದನ್ನು ಸ್ವಲ್ಪ ಜಲ್ಡಿ ಮಾಡಿ ಇದನ್ನು ಸ್ವಲ್ಪ ಜಲ್ಡಿ ಮಾಡಿ ಎರಡು ಮಿಕ್ಸ್ ಮಾಡಿ ತೆಗೆದಿಟ್ಕೊಬೋದು. ಒಂದು ಆಪ್ಷನ್ಸು. ಇನ್ನೊಂದು ಆಪ್ಷನ್ಸ್, ಗಟ್ಟಿ ಸಾಂಬಾರು ಪುಡಿ ಬೇಕು ಅಂದರೆ ಅಕ್ಕಿ ಹಾಕಂಗಿಲ್ಲ. ಇದಿಷ್ಟು ಮಿಲ್ ಮಾಡಿರ್ತೀವಲ್ಲ, ಇದನ್ನೇ ಒಂದಿಷ್ಟು ತೆಗೆದಿಟ್ಕೊಂಡು ಅದಕ್ಕೆ ಅಕ್ಕಿದ ಮಿಕ್ಸ್ ಮಾಡಿ ಇಟ್ಕೊಬೋದು. ಅರ್ಧ ಕೆಜಿ ಅರಿಶಿನ ಕೊಂಬನ್ನು ಹುರಿದ್ಬಿಟ್ಟು ಚೆನ್ನಾಗಿ ಆರ್ಲಿಕ್ಕೆ ಬಿಟ್ಟಿದ್ದೆ. ಆರಿದ ನಂತರ ಈ ಥರ ತುಂಡು ತುಂಡು ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮಿಷಿನಿಗೆ ಸಿಗುತ್ತೆ ಅಂತ, ಅದಕ್ಕೋಸ್ಕರ ಪುಡಿ ಮಾಡಿ ಇದನ್ನೆಲ್ಲ ಇದಕ್ಕೆ ಇವಾಗ ಸುರಿದು ಇದಷ್ಟು ಮಿಕ್ಸ್ ಮಾಡಿ ಇಟ್ಟು ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು, ಈ ಅಕ್ಕಿ ಹುರಿದಿದ್ದೀನಲ್ಲ, ಅಕ್ಕಿ ಮಿಕ್ಸ್ ಮಾಡಬಾರ್ದು. ಯಾಕಂದರೆ ಅದು ಅದರಲ್ಲೇ ಹೋಗುತ್ತೆ. ಇದು ಮಿಷಿನಲ್ಲಿ ಅಂಟಿರೋದೆಲ್ಲ ಬರುತ್ತೆ. ಇದು ಹಾಕಿದ ನಂತರ ಅದ್ರ ಮೇಲೆ ಅಕ್ಕಿ ಮಿಲ್ ಮಾಡಿಸ್ಕೊಂಡು ಬಂದು ಜರಡಿ ಇರುವಾಗ ಅದನ್ನು ಇದನ್ನು ಎರಡು ಮಿಕ್ಸ್ ಮಾಡಿ ತುಂಬಿ ಬಾಕ್ಸಿಯಲ್ಲಿ ಇಡೋದು.